Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಭಾನುವಾರ. ಇವತ್ತು ಭಾನುವಾರ ಯಾವ ದಿವಸ ಇರುತ್ತೆ, ನಮ್ಮ ಮನೆಯಲ್ಲಿ ನನ್ನ ರುಟೀನ್ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಟೈಮ್ ಬಂದು 9:45, almost 10 o'clock. So ನನ್ನ ರುಟೀನ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೇಡಿ, ಎಲ್ಲಿ ಬಂದು ನೋಡ್ತಾ ಇರೋದು ನೀನು? ಇವೆಲ್ಲ ಗೊತ್ತಾಯ್ತದೆ, ಇವೆಲ್ಲ ಗೊತ್ತೈತದೆ. ಕೇಡಿ, ನಡಿಯಮ್ಮ ಒಳಗಡೆ. ಇವಾಗ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಶಾವಿಗೆ, ಸಾಸಿವೆ ಒಗ್ಗರಣೆಗೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಟೊಮ್ಯಾಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ. ಸೊ ಫಸ್ಟ್ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಟಿಫನ್ ರೆಡಿ ಮಾಡ್ಕೋಬೇಕು. ಇವಾಗ ಒಂದು ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ಕೊಂಡು ಶಾವಿಗೆ ಫ್ರೈ ಮಾಡ್ಕೊಳೋದು. ಇವಾಗ ಶಾವಿಗೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರಾಗಿ ಫ್ರೈ ಮಾಡ್ಕೊಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ಬ್ರೌನ್ ಕಲರ್ ಇದಾಗಿ ಬಂದಿದೆ. ಇವಾಗ ಇದು ಎತ್ಬಿಡಬೇಕು, ಇಲ್ಲ ಸೀದೋಗ್ಬಿಡುತ್ತೆ. ಒಂದು ಪ್ಲೇಟಿಗೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ, ಇದಕ್ಕೆ ಇವಾಗ ಸಾಸಿವೆ. ಸಾಸಿವೆ ಸಿಡ್ದಾದ್ಮೇಲೆ ಇದೊಂದು ಸ್ವಲ್ಪ ಸಿಡಿಬೇಕು. ಸಿಡ್ದಾದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದಕ್ಕೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು.
ಇವಾಗ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ, ಲೈಟ್ ಬ್ರೌನ್ ಕಲರ್ ಬಂದಿದೆ. ಇವಾಗ ಇದಕ್ಕೆ ಟೊಮೆಟೊ ಹಾಕೋದು. ಟೊಮೆಟೊ ಒಂದು 3 ಮೀಡಿಯಮ್ ಸೈಜ್ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದು ಚೆನ್ನಾಗಿ ಸ್ಮ್ಯಾಶ್ ಆಗೋ ತನಕ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ಆಮೇಲೆ ನೋಡ್ಕೊಂಡು ಹಾಕ್ತೀನಿ ಉಪ್ಪು. ಇವಾಗ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದೆಲ್ಲ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಬೇಕು. ಇವಾಗ ಇದಕ್ಕೊಂದು 3 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಮಾಡ್ಕೋತೀನಿ. 3 ಗ್ಲಾಸ್ 3.5 ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ತೆಳ್ಳಗೆ ಬರುತ್ತೆ, ಇಲ್ಲಾಂದರೆ ಗಟ್ಟಿಯಾಗಿ ಹೋಗುತ್ತೆ. ಅದಕ್ಕೋಸ್ಕರ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಶಾವಿಗೆ ಹಾಕ್ತೀನಿ. ಇವಾಗ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಾಗಿತ್ತು. ಈ ಕಡೆ ನಮ್ಮತ್ತೆ ಬಟ್ಟೆಗಳೆಲ್ಲ ಹಾಕ್ತಾಯಿದ್ರು. ಆ ಕಡೆ ಹಂಗೆ ಶಾವಿಗೆಗೆ ಇಟ್ಬಿಟ್ಟು ಬಂದಿದ್ದೀನಿ ಕುದಿಬೇಕು ಅಂತ. ಇವಾಗ ನೀರು ಹಾಕಿದ್ದೆಲ್ಲ ಸ್ವಲ್ಪ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಇನ್ನೊಂದು 5 ಮಿನಿಟ್ಸ್ ಕುದೀಲಿ, ಆವಾಗ ಶಾವಿಗೆ ಹಾಕ್ಬಿಡ್ತೀನಿ. ಒಂದು 2 ಮಿನಿಟ್ಸ್ 5 ಮಿನಿಟ್ಸು ಈ ಥರ ಕುದ್ದಾದಮೇಲೆ ಶಾವಿಗೆ ಹಾಕ್ಬಿಟ್ಟು ತಿರುಗಿಸ್ಬಿಡೋದು. ಇವಾಗ ಶಾವಿಗೆ ಹಾಕ್ತಾಯಿದ್ದೀನಿ. ಶಾವಿಗೆ ಹಾಕ್ಕೊಂಡು ತಿರುಗಿಸ್ಕೋಬೇಕು. ನಾನು ಬೇಗ ಹಾಕ್ಕೊಂಡು ಹಾಗೆ ತಿರುಗಿಸ್ಕೋತೀನಿ, ಇಲ್ಲಾಂದರೆ ಎಲ್ಲ ಒಂಥರ ಆಗಿಬಿಡತ್ತೆ. ಅದಕ್ಕೋಸ್ಕರ ಇದು ಚೆನ್ನಾಗಿ ಇವಾಗ ಕುದಿಬೇಕು ನೋಡಿ. ಇದು ಕುದೀಲಿ ಕ್ಲೋಸ್ ಮಾಡಿಬಿಡ್ತೀನಿ ನಾನು ಏನಾರು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸಿಮ್ಮಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಲಿ. ಇವಾಗ ಚೆನ್ನಾಗಿ ಕುದ್ದಿದೆ, ಚೆನ್ನಾಗಿ ಇದಾಗಬೇಕು. ಇನ್ನೊಂದು ಸ್ವಲ್ಪ ನೀರು ಇದಾಗಬೇಕು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ನೀರು ಜಾಸ್ತಿ ಆಗೋಗಿದೆ, ಅದಕ್ಕೆ ಒಂದೆರಡು ನಿಮಿಷ ಕುದ್ರೆ ಶಾವಿಗೆ ಉಪ್ಪಿಟ್ಟು ರೆಡಿ.
ಇವಾಗ ಶಾವಿಗೆ ಉಪ್ಪಿಟ್ಟು ರೆಡಿ. ತಿಂಡಿ ಮುಗಿಸ್ಕೊಂಡು ನೆಕ್ಸ್ಟ್ ನನ್ನ ರುಟೀನ್ ಏನು ಅಂತ ತೋರಿಸ್ತೀನಿ. ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಪಕ್ಕದ ಜಾಗ ಓನರ್ ಆಂಟಿ ಹಾಕಿರೋದು. ನಾವೊಂದು ಸ್ವಲ್ಪ ಅಲ್ಲೇ ಹೂವು ಹಾಕಿದ್ವಿ ಅಷ್ಟೇ. ಹಂಗೆ ಏನೇನು ಹಾಕಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಏನೇನು ಹಾಕಿದ್ದಾರೆ, ಇಲ್ಲೊಂದು ಬಾಳೆ ಗಿಡ ಬೇರೆ ಹಾಕೋರೆ, ಕುಂಬಳಕಾಯಿ ಸಸಿ ಅಲ್ಲೆಲ್ಲ ಚಿಗುರ್ತೈತೆ ಕುಂಬಳಕಾಯಿ ಸಸಿ ಎಲ್ಲ. ಇಲ್ಲೂ ಪಾಟಲ್ಲೆಲ್ಲ ಹಾಕೋರೆ. ಗಿಡ ಇದು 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 ಉಳ್ಸುಂಡೆ,
ಯಾವುದು? ಸುಂಡೆ. ಸುಂಡೆಕಾಯಿ ಗಿಡ ಅದು.
ಸುಂಡೆಕಾಯಿ ಗಿಡ
ಕಾಯಿ ಈಗ ಬಿಟ್ಟಿಲ್ಲ ಇನ್ನ.
ಇನ್ನು ಬಿಟ್ಟಿಲ್ಲ, ಹೂವು ಬಿಟ್ಟವು ಅಷ್ಟೆ. ಇದು ಸಾರ್ಗೆ ಹಾಕ್ತಾರಲ್ಲ,
ಹಾಂ,
ಹೂವು ಬಿಟ್ಟೈತೆ. ಕಾಯಿ ಬಂದಾಗ ತೋರಿಸ್ತೀನಿ ಯಾವ ರೀತಿ ಕಾಯಿ ಬರುತ್ತೆ ಅಂತ.
ಕಾಯಿ ಇದಾವ
ಸುಂಡೆಕಾಯಿ ಹ್ಞೂ ಇಲ್ಲ, ಹೂವು ಬಿಟ್ಟವು ಅಷ್ಟೆ.
ಅಲ್ಲ.
ಆ ಕೊಳ್ತೋಗಿರೋ ಅಲ್ಲೇ ಬಿಸಾಕಿದ್ರೆ ಅಲ್ಲೇ ಬರ್ತವೆ.
ರಾಗಿ ಮುದ್ದೆ ಉಣ್ಣಕ್ಕೆ.
ಅಲ್ಲೊಂದು ಅಲ್ಲಿ ನೋಡ್ರಿ, ಅಲ್ಲೂ ಒಂದು ಮೂರು ಇದಾಗವೆ.
ಅದೇ ಅದೇ ತುಂಬ ಇದೆ.
ಇದೇ ಹಾಕಿದ್ರು ಈ ಗಿಡನ. ಕ್ಯಾರೆಟು ಎಲ್ಲ ಹಾಕಿದ್ರೆ ಚೆನ್ನಾಗಾಗೋದು ಅದು.
ಹ್ಞೂ
ಅದಕ್ಕೆ ಆಮೇಲೆ ನಿಧಾನಕ್ಕೆ ಮಾಡೋಣ ಅಂದ್ಬಿಟ್ಟು. ಇಲ್ಲೊಂದು ಮುರ್ದೋಗೋದೇನೋ, ಇಲ್ಲ ಇಲ್ಲ, ಚೆನ್ನಾಗದು ಮುರಿದೋಗಿರೋ ಥರ ಕಾಣಿಸ್ತು.
ಮುಗ್ಗು ಮುಗ್ಗು ಕೊಳ್ತದೆ.
ಸಣ್ಣ ಸಣ್ಣ ಕೊತ್ತಂಬರಿ ಹಾಕಿರೋದು ಬಂದವೆ ಅಲ್ಲಿ.
ಎಷ್ಟಿದೆ?
ಆಂಟಿ, ಇದೇನು ಗಿಡ ಇದು ಹಿಂಗೆ ದಪ್ಪ ಕಾಣಿಸ್ತಲ್ಲ?
ಅಯ್ಯೋ ಬಂದವೆ ಎಲ್ಲ ತುಳಿದ್ಬಿಟ್ಟವ್ರೆ. ಅಲ್ಲಿ ನೋಡ್ರಿ, ಅಲ್ಲೂ ಬಂದೈತೆ,
ನಾನು ನೋಡ್ಲೇ ಇಲ್ಲ, ತುಳಿದ್ಬಿಟ್ಟೆ.
ಏನಂಟಿ?
ಅಲ್ಲೆಲ್ಲ ಪೂರ್ತಿ ಬಂದೈತೆ. ಇದೇನು ಹೂವು ಹೇಳ್ರಿ?
ಅದು ಬಟನ್ಸ್ ಹೂವು ಅಂತ.
ಇದು ಕೊಂಡೆ, ಇದು ಬಟನ್ಸು, ರುದ್ರಾಕ್ಷಿ ಬಟನ್ಸು.
ರುದ್ರಾಕ್ಷಿ, ರುದ್ರಾಕ್ಷಿ ಹೂವು.
ರುದ್ರಾಕ್ಷಿ ಬಟನ್ಸ್.
ಇದು ಚೆನ್ನಾಗಿ ಹರಡ್ಕೊಂತವೆ.
ಅದು ಇಷ್ಟಪ್ಪ ಆಯ್ತವೆ, ಇದ್ರೊಳಗೆ ಹಾಕಿ ಕಟ್ಟಕ್ಕಾಯ್ತದೆ ಬಿಡಿ.
ಹಾಂ, ಇಲ್ಲೂ ಟೊಮೆಟೊ ಗಿಡ ಎಲ್ಲ ಹಾಕೋರೆ. ಟೊಮೆಟೊ ಗಿಡ ಇಲ್ಲೂ ಚೆಂಡು ಹೂವು ಬೇರೆ ಐತೆ, ಚೆಂಡು ಹೂವು ಐತೆ. ಇಲ್ಲೂ ಟೊಮೆಟೊ ಬಿಟ್ಟವೆ,
ನೀವು ಎಲ್ಲೊಟ್ಟೋಗ್ಬಿಟ್ಟಿದ್ದೀರಿ?
ಇಲ್ಲೂ ಐತೆ ಟೊಮೆಟೊ, ಚೆನ್ನಾಗಿ ಬಿಟ್ಟವೆ.
ಮಾಡಿದ್ರಾ?
ಬದನೆಕಾಯಿ ಬಂದೈತೆ.
ನಮ್ಮ ಚಂದು ಬಂದು ಮುಟ್ಕೊಟ್ಟು
ಒಂದೈತ ಹಿಡ್ಕೊ ಬರವ.
ಬದನೆಕಾಯಿ ಗಿಡ, ಬಿಳಿ ಬದನೆಕಾಯಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ
ಅದು ಬಂದು ಮಾಡ್ಬಿಡಮ್ಮ. ಆಮೇಲೆ ಕೆಸಿಲ್ಲ ಅಂತ ಮಾಡೋಣ.
ಬಿಳಿ ಬದನೆಕಾಯಿ,
ಅದನ್ನೇ
ಗುಂಡು ಬದನೆಕಾಯಿ. ಇಲ್ಲೂ ಒಂದು ಬಂದೈತೆ, ಇಲ್ಲೂ ಒಂದು ಬಂದೈತೆ,
ಒಂದಿದು ಹೋಗ್ತಿಲ್ಲ ಆಂಟಿ,
ಚೆನ್ನಾಗೈತೆ.
ಜಾಸ್ತಿ ವೇಸ್ಟ್ ಆಯ್ತದೆ.
ಇಲ್ಲೂ ನೋಡ್ರಿ
ನಮ್ಮ ಅಜ್ಜಿ ತೆಗಿತಾರೆ ನೀರು ನಾವು ಆಂಟಿ ಬೇಕಿಲ್ಲ ಅದನ್ನ.
ಮಧ್ಯ ಮಧ್ಯ ಕೊತ್ತಂಬರಿ ಸೊಪ್ಪು ಬೇರೆ. ಇದೆಲ್ಲ ಓನರ್ ಆಂಟಿ ಹಾಕೊಂಡಿದ್ದಾರೆ. ನಾವು ಈ ಕಡೆ ಸುಮ್ಮನೆ ಚೆಂಡು ಹೂವು ಹಾಕ್ಕೊಂಡಿದ್ದೀವಿ.
ಚೆಂಡು ಹೂವು ಇಲ್ಲಿ ಹಾಕ್ಕೊಂಡಿದ್ದೀವಿ. ಇದು ಅಳಸುಂಡೆ ಗಿಡ, ಇದು ತೊಗರಿಕಾಯಿ.
ಹ್ಞೂ, ತೊಗರಿಕಾಯಿ ಗಿಡ.
ಇದು ಬರೋ ಅಷ್ಟರಲ್ಲಿ ಆಯ್ತದೆ.
ಅದು ನುಗ್ಗೆ ಸೊಪ್ಪು.
ಅಲ್ಲೆಲ್ಲ ಆಯ್ತು. ಅಲ್ಲಿ ನುಗ್ಗೆ ಸೊಪ್ಪೆರೆ.
ಏನು ಹುಳ ತಿಂತ ಇರಂಗೈತೆ ಅಲ್ವಾ?
ಇಲ್ಲ.
ಇವು ಇವು ಆಂಟಿ.
ಹ್ಞೂ ಹ್ಞೂ
ಸಖತ್ತಾಗಿ
ಇದು ಮೂಲಂಗಿ ಅಲ್ವಾ?
ಹ್ಞೂ.
ಬೆಲ್ತವೆ.
ಅವ್ರು ತಿನ್ನಲ್ಲ ಅವರು.
ಇಲ್ಲೂ ಐತೆ ನೋಡ್ರಿ ಇಲ್ಲಿ ಗಿಡ.
ಸೊಪ್ಪು ಹಾಕಂಟಿ.
ಏ, ಚೆನ್ನಾಗಿಲ್ಲ.
ಸೊಪ್ಪು ಇದಾಗ್ಬಿಟ್ಟೈತೆ.
ಇಲ್ಲ ಇಲ್ಲ.
ಇಲ್ಲೊಂದೈತೆ ನೋಡ್ರಿ, ಇಲ್ಲಿ ಇಲ್ಲಿ
ಹ್ಞೂ
ತಿನ್ನಲ್ಲ ಮೂಲಂಗಿ. ಎಲ್ಲೈತೆ?
ಇಲ್ಲಿ ಇಲ್ಲಿ ಸಸಿ
ಅದು ಅವತ್ತಿಂದ ಐತೆ.
ದೊಡ್ಡದಾಗಿ ಬಂದಿರ್ತದೆ,
ಮೇಲ್ಮೇಲೆ ಎಸ್ತಿದ್ವಲ್ಲ.
ಹ್ಞೂ ಹ್ಞೂ.
ಅಯ್ಯೋ, ಮುರಿದೋಯ್ತು ಕಣ.
ಅಯ್ಯೋ, ಅಡಿಲಿ ಇರ್ತದೆ ನೋಡಂಟಿ.
ಒಳಗಡೆ ಬಿದ್ದೈತೆ.
ಓಹೋ ಹೋ, ಬೆಂಡಾಗೋಗದೆ.
ಏನು ಸಾರು ಮಾಡ್ತೀರಾ, ಚಟ್ನಿ ಇರ್ಬೇಕಲ್ವ ಇದು?
ಇದಿನ್ನ ಪುಟ್ಟಿಲ್ಲ ಕಣಮ್ಮ. ಹಾಂ,
ಇದೇನು
ಅತ್ಯಾವ ಆಗಿ ಎತ್ತಿ ಎಳಿಬೋದು, ಹಂಗೆ ಬರ್ತದೆ ಚಿಕ್ಕದು. ಇಲ್ಲೊಂದು ಇಲ್ಲೆರಡು ಐತೆ,
ಇದೆಲ್ಲ ಅದು ಬಿದ್ದೈತೆ ಕಣ. ಎಲ್ಲಿ ಬಿದ್ದೈತು?
ದಿನ ದಿನ ಬಂದ್ಬಿಟ್ಟು ಅಜ್ಜಿನ ಮಾತ್ರ
ಬಂದೈತೆ
ಏ ಇಲ್ಲ ಕಣ.
ಕರೆದ್ಬಿಟ್ಟು
ಚಿಕ್ಕದು.
ಹ್ಞೂ, ಎಲ್ಲ ಇಲ್ಲ.
ಮತ್ತು ಎಲೆ ನೋಡಿದ್ರೆ ಅಷ್ಟು ದೊಡ್ಡದೈತೆ.
ಅದು ಬಲಿಬೇಕು ಇನ್ನೇ.
ಹ್ಞೂ
ಬಂದೈತೆ ಬಂದೈತೆ.
ಹ್ಞೂ ಹ್ಞೂ, ಜೋರಾಗಿ ಹೇಳಿ ಆಂಟಿ.
ಹ್ಞೂ.
ಹಾಂ, ಬರ್ತದೆ.
ಹ್ಞೂ ಬಂದೈತೆ. ಕುಂಬಳಕಾಯಿ ಗಿಡ ಅಂತೂ ಹರಡ್ಕೊಬಿಟ್ಟವೆ
ಹ್ಞೂ, ಹಾಕ್ತೀನಿ. ನಮ್ಮ ಅಜ್ಜಿ ಕಿತ್ಕೊಂಡೋಗೈತೆ ನಾಲ್ಕೈದು ಸತಿ.
ನೋಡಿ. ಇಷ್ಟು ಮೂಲಂಗಿ ಸಿಕ್ಕಿದೆ, ವಾಶ್ ಮಾಡಿ ಇಟ್ಟಿದ್ದೀವಿ. ಸೊ ಇದು ಬಲ್ತ್ಬಿಟ್ಟಿರಂಗದೆ, ಬಲ್ತೈತೆ ಹೆಂಗೋ ಗೊತ್ತಿಲ್ಲ. ನೋಡ್ಬಿಟ್ಟು ಒಂದ್ಸಲಿ ಸಾಂಬಾರಿಗೆ ಏನಕ್ಕಾರೋ ಹಾಕೋದು. ಇಷ್ಟು ಮೂಲಂಗಿ ಸಿಕ್ಕಿದೆ. ಅವರು ಆಂಟಿ ಯೂಸ್ ಮಾಡಲ್ಲ ಅಂದ್ರಲ್ಲ ಮೂಲಂಗಿ, ಅದಕ್ಕೆ ನಾವೇ ಕಿತ್ಕೊಂಡ್ಬಂದ್ವಿ. ಇಷ್ಟು ಸಿಕ್ಕಿದೆ ಮೂಲಂಗಿ, ಒಂದು 1/4 kg ಅಷ್ಟಿರ್ಬೋದು ಅನಿಸುತ್ತೆ. ಒಂದು ಟೈಮ್ ಸಾರಿಗೆ ಏನಾರು ಖಾರ ಆಗುತ್ತೆ. ಇಲ್ಲಿ ಇವಾಗ ಯೂನಿಬಿಕ್ ಸ್ನ್ಯಾಪರ್ಸ್ ಅಂತ ತೊಗೊಂಡಿದ್ದೆ, ಅದಿನ್ನೂ ಒಂದು ಪ್ಯಾಕ್ ಹಾಗೆ ಇದೆ. ಸೊ ಇದರಲ್ಲಿ ಸುಮ್ಮನೆ ಚಾಟ್ ಥರ ಏನಾದ್ರು ಮಾಡ್ಕೊಳ್ಳೋಣ ಅಂತ. ಸೊ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟು. ಅದಕ್ಕೆ ಇಲ್ಲಿ ತೊಗೊಂಡಿದ್ದೀನಿ ಜಸ್ಟ್ ಕ್ಯಾರೆಟ್, ಈರುಳ್ಳಿ, ಜಸ್ಟ್ ಒಂದೇ ಒಂದು ಪ್ಯಾಕ್ ಇತ್ತು, ಅದಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ನಿಮಗೆ ಇವಾಗ ಯಾವ ರೀತಿ ಮಾಡ್ತೀನಿ ಅಂತ. ಇವಾಗ ನಾನು ಈ ಚಾಟ್ ಮಾಡ್ಕೊಳಕ್ಕೆ ಈರುಳ್ಳಿ, ಒಂದು ಟೊಮ್ಯಾಟೊ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಇಲ್ಲಿ ಕೆಚಪ್ ಇದೆ ಆ್ಯಂಡ್ ಬಿಸ್ಕೆಟ್ಸ್ ಈ ಥರ ಇರುತ್ತೆ ಇದು. ಸೊ ಪ್ಲೇಟಿಗೆಲ್ಲ ಅರೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಚೆನ್ನಾಗಿರುತ್ತೆ ಇದು. ಚಾಟ್ ಥರ ಮಾಡಿಕೊಂಡು ತಿನ್ಬೋದು ಅಥವಾ ಹಂಗೇನೂ ತಿನ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ.
ಇವಾಗ ಪ್ಲೇಟಲ್ಲೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಜಸ್ಟ್ ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕ್ಕೊಳೋದು. ಸುಮ್ಮನೆ ಹಾಗೆ ತಿನ್ನೋ ಬದಲು ಲೈಕ್ ಈ ಥರ ತಿನ್ನೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಿಂಗೆ ಮಾಡ್ಕೊಂಡು ತಿಂತಾ ಇರೋದು. ಬೇರೆ ಇದಕ್ಕೆ ಸೌತೆಕಾಯಿ, ಆಲೂಗಡ್ಡೆ ಅದೆಲ್ಲ ಹಾಕ್ಕೋಬೋದು. ನಾನು ಜಸ್ಟ್ ಸಿಂಪಲ್ಲಾಗಿ ಮನೆಯಲ್ಲಿ ಸೌತೆಕಾಯಿ ಇರಲಿಲ್ಲ, ಸೊ ಅದಕ್ಕೆ ಏನಿತ್ತು ಅದನ್ನೇ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಟೊಮ್ಯಾಟೊ, ಇದು ಟೊಮ್ಯಾಟೊ ಸ್ಲೈಸು ಒಂದ್ಸಲ ಮಾಡಿದೆ, ತುಂಬ ಚೆನ್ನಾಗಿತ್ತು. ಬೇರೆ ಬೇರೆ ಥರ ಚಾಟ್ ಮನೆಯಲ್ಲೇ ಮಾಡ್ಕೋಬೋದು, ಈಚೆ ತಿನ್ನೋ ಬದಲು ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಸುಮ್ಮನೆ ಲೈಟಾಗಿ ಕೊತ್ತಂಬರಿ ಸೊಪ್ಪು, ಜಸ್ಟ್ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತಷ್ಟೇ. ಇವಾಗ ಮೇಲೆ ಸ್ವಲ್ಪ ಕೆಚಪ್ ಹಾಗೆ ಲೈಟಾಗಿ, ಒಂದು ಜಾಸ್ತಿ ಬಂತು, ಸ್ವಲ್ಪ ನೋಡಿಕೊಂಡು ಲೈಟಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಯೋನೀಸ್ ಇದ್ದರೆ ಮಯೋನೀಸು ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ ಈ ಥರ ಇರುತ್ತೆ.
ಕ್ರೈಸ್ತ ಓಡ್ತದ ಆಚಾರ್ಯ ಕಾಲೇಜ್.
ಸೊ ಪೊಟ್ಯಾಟೊ ಸ್ನ್ಯಾಕರ್ಸ್ ರೆಡಿಯಾಗಿದೆ ನೋಡಿ, ಸಕ್ಕತ್ತಾಗಿರುತ್ತೆ ಇದು ಮಾತ್ರ, ಕಲರ್ಫುಲ್ಲಾಗಿದೆ ಅಲ್ಲ. ಸೊ ಸ್ನ್ಯಾಕ್ಸ್ ಥರ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇವಾಗ ಇಲ್ಲೇ ಫಿಶ್ ತರೋಣ ಅಂತ ಬಂದಿದ್ದೀವಿ, ಇಲ್ಲೇ ಸರ್ಕಲಲ್ಲಿತ್ತು. ಸೊ ಫಿಶ್ ತೊಗೊಂಡು ಮನೆಗೆ ಹೋಗಿ ಸಾಂಬಾರು ಅಥವಾ ಫ್ರೈ ಮಾಡೋಣ ಅಂತ, ಅಥವಾ ಇಲ್ಲ ಎರಡೂ ಮಾಡೋಣ ಅಂತ. ಬನ್ನಿ, ನೆಕ್ಸ್ಟ್ ಹೆಂಗೆ ಹೋಗುತ್ತೆ ಏನು ಅಂತ ತೋರಿಸ್ತೀನಿ. ಸೊ ಫಿಶ್ ತಂದಾಯಿತು, ಇವಾಗ ಸಾಂಬಾರು ಮತ್ತು ಫ್ರೈ ಮಾಡ್ಕೋಬೇಕು. ಯಾವ ರೀತಿ ಪ್ರಿಪ್ರೇಷನ್ ಇರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಇವಾಗ ಫಿಶ್ ಎಲ್ಲ ತೊಳ್ಕೊಂಬಿಡೋಣ ಅಂತ ಇದು ಮಾಡ್ತೀವಿ. ಒಂಚೂರು ಇವಾಗ ಇದಕ್ಕೆ ಕಲ್ಲುಪ್ಪು ಹಾಕ್ಬಿಟ್ಟು ತೊಳೆಯೋದು.
ಇದು ಸಾಂಬಾರ್ಗಲ್ಲ ಇವಾಗ.
ಹ್ಞೂ.
ಕಾಯಿ, ಚೂರು ಶುಂಠಿ,
ಸ್ವಲ್ಪ ಶುಂಠಿ ಜಾಸ್ತಿ ಹಾಕೋದು.
ಲವಂಗ, ಚಕ್ಕೆ. ಫಿಶ್ ಎಲ್ಲ ತೊಳೆದಾಗಿದೆ. ಈ ಕಡೆ ಸಾಂಬಾರಿಗೆ ರೆಡಿ ಮಾಡ್ಕೋತಾರೆ. ಝೂ.
2 ಟೊಮೊಟೊ.
2 ಟೊಮೊಟೊ, ಟೊಮೊಟೊ 2.
ಈಗ ಇಷ್ಟು ಗ್ರಿಲ್ ಆಮೇಲೆ ಪುಡಿ ಹಾಕೋದು.
ಇದಿಷ್ಟು ರುಬ್ಕೊಳೋದ ಇವಾಗ ಫಸ್ಟು.
ಹ್ಞೂ.
ಇದು ಹುಣ್ಸೆಹಣ್ಣು ರಸ. ಹುಣ್ಸೆಹಣ್ಣು ಜಾಸ್ತಿ ಹಾಕೋಬೇಕು, ಹುಣ್ಸೆಹಣ್ಣು ಜಾಸ್ತಿ ಹಾಕೋಬೇಕು.
ಹುಣಸೆ ಹಣ್ಣು ಬಿದ್ದಷ್ಟು ಟೇಸ್ಟ್ ಮೀನು ಸಾರು.
ಹುಣ್ಸೆಹಣ್ಣು ಬಿದ್ದಷ್ಟು ಟೇಸ್ಟ್ ಜಾಸ್ತಿ. ಹುಣ್ಸೆಹಣ್ಣು ರಸ,
ಹುಣಸೆ ಹಣ್ಣು ರಸ.
ಹುಣ್ಸೆಹಣ್ಣು ರಸ. ಧನಿಯಾ ಪುಡಿ 1 ಸ್ಪೂನು,
ಒಂದು ಸ್ಪೂನ್ ಸಾಕು.
2 ಸ್ಪೂನು. ಇದು ಮೂರನೇ ಸ್ಪೂನ್, 3 ಸ್ಪೂನ್ ಧನಿಯಾ ಪುಡಿ. ನೆಕ್ಸ್ಟ್ ಇದು ಮೆಣಸಿನ ಪುಡಿ
ಇದೊಂದು ಮೆಣಸಿನ ಪುಡಿ, ಹಚ್ಚ ಮೆಣಸಿನ ಪುಡಿ
2 ಸ್ಪೂನು, 2,
2 ಸಲ ಅದೊಂದು ಸ್ಪೂನ್. ಖಾರ ಇದೆ 3 ಸ್ಪೂನ್.
ಒಂದು 3 spoon, 3 spoon chilli powder, home made chilli powder.
ಸ್ವಲ್ಪ 2 ಕಡಲೆ,
ಕಡಲೆ, ಕಡಲೆ ಸ್ವಲ್ಪ, ಹುರ್ಗಡ್ಲೆ,
ಪುದೀನ,
ಪುದೀನ ಕೊತ್ತಂಬರಿ ಸೊಪ್ಪು, ಪುದೀನ ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು.
ಏಕೆ ಇದು ಇವಾಗ ಗ್ರೈಂಡ್ ಮಾಡ್ಕೊಳೋದೆಲ್ಲ ಪೇಸ್ಟ್. ಇದೊಂಚೂರು ಬೆಳ್ಳುಳ್ಳಿ, ಇದೊಂದು ಸ್ವಲ್ಪ ಬೆಳ್ಳುಳ್ಳಿ,
ಬೆಳ್ಳುಳ್ಳಿ, ಈರುಳ್ಳಿ ಆಮೇಲೆ ಹೆಚ್ಕೊಳ್ಳಿ.
ಇದೊಂಚೂರು ಸಲ ಇವಾಗ ಗ್ರೈಂಡ್ ಮಾಡ್ಕೊಳೋದು ಚೆನ್ನಾಗಿ. ಇವಾಗ ಇಲ್ಲಿ ಮೆಣಸು ಫ್ರೈಗೆ ಹಾಕೊಳಕ್ಕೆ ಒಂಚೂರು ಮೆಣಸು ಪುಡಿ ಮಾಡ್ಕೊತಾ ಇದ್ದೀನಿ, ಕಾಳು ಮೆಣಸು.
ಕಾಳು ಮೆಣಸು.
ಕರೆಂಟ್ ಬೇರೆ ಇಲ್ಲ, ಇಲ್ಲಾಂದರೆ ಒಂದ್ಸಲಿ ಒಂದು ರೌಂಡ್ ಗಿರ್ರ ಅನ್ಸ್ಕೊಬೋದಾಗಿತ್ತು. ಸೊ ಇವಾಗ ಇಲ್ಲಿ ಫಿಶ್ ಫ್ರೈಗೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಮೆಣಸು ಪೌಡರು, ಉಪ್ಪು, ಚಿಲ್ಲಿ ಪೌಡರು ಮತ್ತು ಒಂದು ಅರ್ಧ ನಿಂಬೆಹಣ್ಣು ಮತ್ತು ಇದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದಿಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೀರು ಹಾಕೋಬಾರ್ದು, ಎಣ್ಣೆ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಡ್ರೈ ಆಗಿದೆ, ಮಿಕ್ಸ್ ಮಾಡಿಕೊಂಡ್ರೆ ಕ್ಲೀನಾಗಿ ಮ್ಯಾರಿನೇಟ್ ಆಗುತ್ತೆ. ಸೊ ಫಿಶ್ಶು ಮ್ಯಾರಿನೇಷನ್ಗೆ ಇಟ್ಟಿದ್ದೀನಿ. ಇದೊಂಚೂರು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಕ್ಲೀನಾಗಿ ಒಂದು ಹಾಫ್ ಆನ್ ಅವರ್ 1 ಅವರು ಕ್ಲೀನಾಗಿ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಳುತ್ತೆ. ಹತ್ತತ್ರ 1 ಅವರ್ ಇವಾಗ ಕರೆಂಟ್ ಬಂದೈತೆ. ಈರುಳ್ಳಿ ಎಲ್ಲ ಇಟ್ಟು ಕಟ್ ಮಾಡಿ. ಈರುಳ್ಳಿ, ಮಸಾಲೆ ರುಬ್ಬಿರೋದು ಹಾಕ್ಕೊಂಡು ಸ್ವಲ್ಪ ನೀರು, ಇದು ತೆಳ್ಳಗೆ ಇರಬೇಕಲ್ಲ,
ಹ್ಞೂ.
ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ, ಅಂದರೆ ಹುಳಿ ಕಮ್ಮಿ ಇತ್ತು ಅಂದ್ಬಿಟ್ಟು ಹುಣ್ಸೆಹಣ್ಣು ರಸ ಇನ್ನೊಂಚೂರು ಹಾಕೋತಾ ಇರೋದು. ಮಳೆ ಬೇರೆ ಬರ್ತೈತೆ. ಇಲ್ಲಿ ಸಾಂಬಾರು.
ಇವಾಗ ಕುದೀತಾ ಐತೆ ಚೆನ್ನಾಗಿ. ಇವಾಗ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸೋಣ. ಇವಾಗ ಫಿಶ್ ಹಾಕಿದ್ಮೇಲೆ ಒಂಚೂರು ತಿರ್ಗಿಸ್ಕೋಬಾರ್ದು, ಅದು ಹಂಗೆ ಕುದ್ರೆ ಸರಿ ಹೋಗುತ್ತೆ. ಫಿಶ್ ಸಾಂಬಾರು ರೆಡಿ.
ಎರಡು ಬಾಂಡ್ ಅಗಲಿದ್ರೆ ಸಾಕು, ಮೇಲೆ ಬಂದರೆ
ಅದೇ ಒಂಚೂರು ಎರಡು ಕುದಿ ಕೂಗಿದ್ರೆ ಸಾಕು.
ಸಾಕು. ಪೀಸ್ ಹಾಕೋದು
ತಿರುಗಿಸ್ಕೊಂಡ್ರೆ ಎಲ್ಲ ಕಲ್ಸ್ಕೊಂಬಿಡ್ತದೆ, ಎಲ್ಲ ಪಿಚ ಪಿಚ ಆಗೋಯ್ತದೆ.
ಕಲ್ಸ್ಕೊಳ್ಳುತ್ತೆ.
ಸಾಂಬಾರು ರೆಡಿ. ಸಾಂಬಾರು ರೆಡಿ ಆಗೈತೆ. ಇವಾಗ ಫ್ರೈ ಮಾಡ್ಕೋಬೇಕು. ಫಿಶ್ ಫ್ರೈಗೆ ಹೆಂಚಿಟ್ಕೊಂಡಿದ್ದೀನಿ, ಒಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಲೈಟಾ
ಚೂರು ಇದೆಲ್ಲ ಸ್ವಲ್ಪ ಇದು ಮೇಲೆ ಸ್ವಲ್ಪ ಇದಾದ್ಮೇಲೆ ಸ್ವಲ್ಪ ಕಾದ್ಮೇಲೆ ಫಿಶ್ ಹಾಕ್ಕೊಳೋದು.
ಎಲ್ಲ ಸಂಜೆ ಬರ್ತದೆ ಸ್ವಾಮಿ.
ಇದು ಚೆನ್ನಾಗಿ ಕಾಯಬೇಕು. ಇವಾಗ ಹೆಂಚು ಕಾದಿದೆ, ಒಂದೊಂದೇ ಹಾಕ್ಕೊಳೋದು ಮ್ಯಾರಿನೇಟ್ ಮಾಡಿರೋದು.
ಎಣ್ಣೆ ಜಾಸ್ತಿ ಹಾಕ್ಬೇಡ, ಜಾಸ್ತಿ ಇರುತ್ತೆ.
ಇದೊಂಚೂರು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಉರಿನಲ್ಲಿ. ಸೊ ಇದು ಮಧ್ಯ ಮಧ್ಯದಲ್ಲಿ ನೋಡ್ಕೊಂಡು ಸ್ವಲ್ಪ ತಿರುಗಿಸ್ಕೋತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹಂಗಂದ್ಬಿಟ್ಟು ಜಾಸ್ತಿನೂ ತಿರುಗಿಸ್ಕೋಬಾರ್ದು, ನೋಡಿಕೊಂಡು ತಿರುಗಿಸ್ಕೊಳೋದು. ಇವಾಗ ಸಾಂಬಾರು ರೆಡಿಯಾಗಿದೆ, ಫ್ರೈಯು ರೆಡಿಯಾಗಿದೆ. ಸೊ ಮಧ್ಯಾಹ್ನದ ಊಟ ಇವಾಗ ಆಗ್ತಾಯಿದೆ. ಸೊ ನೈಟು ಇದೇ ಆಗುತ್ತೆ. ಸೊ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Bye.